ಹಾಯ್, ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನು ಇವತ್ತು ಉಪ್ಪಿನಕಾಯಿ ಮಾಡ್ತಿದ್ದೆ ಮಿಕ್ಸ್. ನಿಂಬೆಹಣ್ಣ ಇಷ್ಟೇ ತಗೊಂಡಿರೋದು ನಾನು, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟ್, ಶುಂಠಿ, ಉಪ್ಪಿನಕಾಯಿ ಶುಂಠಿ ಅಂತ ನಮ್ಮ ಕಡೆ ಇದು ಉಪ್ಪಿನಕಾಯಿ ಹಾಕು ಶುಂಠಿದು. ಒಂದು 5 ಮಾವಿನಕಾಯಿ ತಗೊಂಡಿದ್ದೆ. ನಿಂಬೆಹಣ್ಣು ನಾನು ಬೇಯಿಸುತ್ತೆ, ಬೇಯಿಸಿ ಉಪ್ಪಿನಕಾಯಿ ಮಾಡ್ತೆ. ನಿಂಬೆಹಣ್ಣಿನ ಬೇಯಿಸ್ಕೊಂತಿದ್ದೆ. ನಿಂಬೆಹಣ್ಣು ಬೇಯಿಸ್ಕೊ ಮಾಡ್ರೆ ಕಹಿ ಆತಿಲ್ಲ, ಅದಕ್ಕೆ ನಾನು ಬೇಯಿಸ್ಕೊಂಡು ಮಾಡ್ತಿದ್ದೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೀಗ ಒಂದು ಪಾತ್ರೆಗೆ ಹಾಕಿ ಉಪ್ಪು ಹಾಕ, ಉಪ್ಪು ಹಾಕಿ ಇಡ್ತೇನೆ ನಾನು. ನಾಳೆ ಮಸಾಲೆ ಮಾಡಿ ಹಾಕ್ತೆ, ಇವತ್ತು ಉಪ್ಪು ಹಾಕಿ ಇಡ್ತೆ ಅಷ್ಟೇ. ಸ್ವಲ್ಪ ಉಪ್ಪು ಹಾಕೊಂಡಿದೆ. ಆಮೇಲೆ ಮಾವಿನಕಾಯಿ ಹಾಕೊಂಬ. ಈಗ ಇದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕೊಂತಿದ್ದೆ. ಆಮೇಲೆ ಶುಂಠಿ ಹಾಕಂತಿದ್ದೆ. ಮತ್ತು ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಂತಿದ್ದೆ. ಆಮೇಲೆ ಕ್ಯಾರೆಟ್ ಹಾಕಂಬ. ಉಪ್ಪು ಹಾಕಂತಿದ್ದೆ ಸ್ವಲ್ಪ. ಆಮೇಲೆ ಹಸಿಮೆಣ್ಸಿನ್ಕಾಯಿ,
ಆಮೇಲೆ ಸ್ವಲ್ಪ ನಿಂಬು ನಿಂಬು ಹಿಂಡಬೇಕು. ಹಿಂಡ್ತೀಯಾ ನಿಂಬುನ?
ಆಮೇಲೆ ನಿಂಬು ಹಣ್ಣು ಬೇಯಿಸ್ಕೊಂಡು ಹಾಕಂತಿದ್ದೆ. ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂತಿದ್ದೆ. ನಾಳೆಗೆ ಮಸಾಲೆ ಕಡ್ದು ಹಾಕ್ತಿದ್ದೆ. ಎಲ್ಲ ಒಳ್ಳೆ ಉಪ್ಪು ಹಿಡ್ದಿತ್ತು ಉಪ್ಪಿನಕಾಯಿಗೆ. ಇವತ್ತು ನಾನು ಕಡ್ದು ಹಾಕಿ ಮೆಂತ್ಯ 1 ಟೇಬಲ್ ಸ್ಪೂನ್, ಕಡೆಗೆ ಸಾಸಿವೆ ತಗೊಂಡಿದ್ದೆ, ಒಣಮೆಣ್ಸಿನ್ಕಾಯಿ ಪೌಡ್ರ್ ಮಾಡ್ಕೊಂತೆ. ಪೌಡ್ರ್ ಮಾಡ್ಕೊಂಡಾಯ್ತಿದೆ. ನಾನು ಒಣಮೆಣ್ಸಿನ್ಕಾಯಿ ಇಡೀನೇ ಪೌಡ್ರ್ ಮಾಡ್ಕೊತಿದ್ದೆ ನಾನು. ಖಾರದ ಪುಡಿ ಯೂಸ್ ಮಾಡೋದಿಲ್ಲ, ಮೆಣಸೆ ಹುರ್ಕೊಂಡು ಯೂಸ್ ಮಾಡ್ತೀವಿ. ಸ್ವಲ್ಪ ಹಗುರ ಬಿಸಿ ಮಾಡ್ಕೊಂಡಿದ್ದೆ ಅಷ್ಟೇ. ಡೈಲಿ ಯೂಸ್ ಮಾಡೋಕ್ಕಲ್ಲ. ಇಡು ಖಾರ ನಾನು ಬೇರೆ ಥರ ಮಾಡ್ತೆ. ಸ್ವಲ್ಪ ಬಿಸಿ ನೀರು ಹಾಕಿ ಕಡ್ದಿದ್ದೆ, ಬಿಸಿ ತಣಿಸಿ ಕಡ್ದೆ.
ಮಿಕ್ಸ್ ಮಾಡಿ ಆಯಿತು. ನಾನು ಎಣ್ಣೆ ಆಗಲೇ ಒಗ್ಗರಣೆ ಹಾಕಿ ಇಟ್ಕೊಂಡಿದ್ದೆ, ಆ ಎಣ್ಣೆನೂ ಹಾಯ್ಕೊಂತಿದ್ದೆ. ಬೇವಿನ ಸೊಪ್ಪು, ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೊತಿದ್ದೆ. ಈಗ ಉಪ್ಪಿನಕಾಯಿ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you, thank you for watching.